ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ನಾಡು ಕಂಡ ರಾಜ್ಕುಮಾರ್ ಸರಣಿಯಲ್ಲಿ ಇವತ್ತು ರಾಜ್ಕುಮಾರ್ ಅವರ ಒಂದು ವಿಭಿನ್ನವಾದ ಚಿತ್ರ ದಾರಿ ತಪ್ಪಿದ ಮಗ. ಆ ಚಿತ್ರಕ್ಕೆ ಐವತ್ತು ವರ್ಷಗಳು ತುಂಬುತ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಆ ಚಿತ್ರದ ವೈಶಿಷ್ಟ್ಯಗಳ ಬಗ್ಗೆ ಈ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಈ ಚಿತ್ರ ಬಿಡುಗಡೆಯಾಗುತ್ತೆ. ರಜತ ಮಹೋತ್ಸವವನ್ನು ಆಚರಿಸುತ್ತೆ. ಹಲವು ಕೇಂದ್ರಗಳಲ್ಲಿ ಶತದಿನೋತ್ಸವವನ್ನು ಆಚರಿಸುತ್ತೆ. ರಾಜ್ಕುಮಾರ್ ಅವರು ಈ ಚಿತ್ರದಲ್ಲಿ ದ್ವಿಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ರಾಜ್ಕುಮಾರ್ ಅವರ ಚಿತ್ರ ಜೀವನದಲ್ಲಿ ದ್ವಿಪಾತ್ರ, ತ್ರಿಪಾತ್ರ ಅಭಿನಯದ ಚಿತ್ರಗಳು ಬೇಕಾದಷ್ಟಿವೆ. ಆದರೆ ಈ ಚಿತ್ರ ಯಾಕೆ ವಿಶಿಷ್ಟ ಅಂದರೆ, ನೋಡಿ, ಮೊದಲು ರಾಜ್ಕುಮಾರ್ ಅವರು ದ್ವಿಪಾತ್ರಗಳಲ್ಲಿ ಅಭಿನಯಿಸಿದ್ದು ಸತಿಶಕ್ತಿ ಚಿತ್ರದಲ್ಲಿ. ಅದೊಂದು ಪೌರಾಣಿಕ ಜಾನಪದ ಹಿನ್ನೆಲೆಯ ಕಥೆ ಆದ್ದರಿಂದ ಅಲ್ಲಿ ಒಬ್ಬ ರಕ್ತಾಕ್ಷ, ಇನ್ನೊಬ್ಬ ವಿರೂಪಾಕ್ಷ, ಒಂದು ಒಳ್ಳೆಯ ಪಾತ್ರ, ಒಂದು ಕೆಟ್ಟ ಪಾತ್ರ. ಅದನ್ನು ಜನ ತುಂಬ ಗಂಭೀರವಾಗಿ ತೆಗೆದುಕೊಳ್ಳಲ್ಲ, ಮನರಂಜನೆಗೋಸ್ಕರ ತಗೋತಾರೆ. ಇನ್ನು ಬೇರೆ ಸಾಮಾಜಿಕ ಚಿತ್ರಗಳಲ್ಲಿ ರಾಜ್ಕುಮಾರ್ ಅವರು ದ್ವಿಪಾತ್ರ, ತ್ರಿಪಾತ್ರಗಳಲ್ಲಿ ಅಭಿನಯಿಸಿದಾಗ ಅಪ್ಪ, ಮಗ, ಮೊಮ್ಮಗ, ಅಪ್ಪನ ಇಬ್ಬರು ಮಕ್ಕಳು, ಈ ರೀತಿಯ ತ್ರಿಪಾತ್ರಗಳು. ಅದು ಬಿಟ್ಟರೆ ದ್ವಿಪಾತ್ರಗಳಲ್ಲಿ ಒಬ್ಬ ಬಡವ, ಒಬ್ಬ ಶ್ರೀಮಂತ, ಒಬ್ಬ ಧೈರ್ಯವಂತ, ಒಬ್ಬ ಪುಕ್ಕಲ, ಈ ರೀತಿಯ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ ಹೊರತು ಯಾವುದೇ ಚಿತ್ರದಲ್ಲೂ ಒಬ್ಬ ಸಮಾಜ ಘಾತುಕನಾಗಿ ಅಭಿನಯಿಸಿಲ್ಲ. ಆದರೆ ಇಲ್ಲಿ ದಾರಿ ತಪ್ಪಿದ ಮಗ ಶೀರ್ಷಿಕೆಗೆ ಅನುಗುಣವಾಗಿ ಒಂದು ಪಾತ್ರ ನೆಗೆಟಿವ್ ಶೇಡ್ನಲ್ಲಿ ಇರೋದ್ರಿಂದ ಆ ಪಾತ್ರದ ಬಗ್ಗೆ ಒಂದಿಷ್ಟು ಜನ ಅಭಿಮಾನಿಗಳು ಅಸಮಾಧಾನವನ್ನು ಕೂಡ ತೋರಿಸಿದ್ದುಂಟು. ಅದೆಲ್ಲವನ್ನ ಮುಂದೆ ಹೇಳ್ತೀನಿ. ಚಿತ್ರದಲ್ಲಿ ರಾಜ್ಕುಮಾರ್ ಅವರದ್ದು ಅವಳಿ ಸೋದರರ ಪಾತ್ರ. ವಿಶ್ವನಾಥರಾವ್ ಹಾಗೂ ಕಮಲಮ್ಮ ದಂಪತಿಗಳ ಅವಳಿ ಮಕ್ಕಳು ಪ್ರಸಾದ್ ಹಾಗೂ ಪ್ರಕಾಶ್. ನೋಡೋದಕ್ಕೆ ಒಂದೇ ರೀತಿ ಇರ್ತಾರೆ. ಬಾಲ್ಯದಲ್ಲಿಯೇ ಪ್ರಕಾಶ್ನನ್ನು ಮುಂಬೈನ ಒಂದಿಷ್ಟು ದುಷ್ಕರ್ಮಿಗಳು ಅಪಹರಿಸಿಕೊಂಡು ಹೋಗಿ ತಮ್ಮ ಒಂದು ಗ್ಯಾಂಗ್ನಲ್ಲಿ ಇಟ್ಕೊಂಡು ಆತನ ಒಂದು ಬುದ್ಧಿಮತ್ತೆ, ಸಾಹಸ ಪ್ರವೃತ್ತಿಯಿಂದ ಅವನನ್ನೇ ತಮ್ಮ ಮುಖಂಡನನ್ನಾಗಿ ಇಟ್ಕೊಂಡು ಸಾಕಷ್ಟು ಸಮಾಜಘಾತುಕ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಮುಂಬೈನ ದುಷ್ಕರ್ಮಿಗಳು ಈ ಪ್ರಕಾಶನಿಗೆ ಪ್ರಶಾಂತ್ ಅಂತ ಹೆಸರು ಇಟ್ಟಿರ್ತಾರೆ. ಸಮಾಜದ ಎದುರಿಗೆ ಪ್ರಶಾಂತ್ ಟ್ರಾನ್ಸ್ಪೋರ್ಟ್ ಕಂಪನಿಯ ಮಾಲೀಕನಾಗಿ ಈತ ಕಾಣಿಸ್ಕೊಳ್ತಾ ಇರ್ತಾನೆ. ಆದರೆ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಾಜಘಾತುಕ ಕೆಲಸಗಳನ್ನು ಮಾಡ್ತಾ ಇರ್ತಾನೆ. ಈ ಪ್ರಶಾಂತನ ಒಬ್ಬ ಆತ್ಮೀಯ ಮಿತ್ರ ಸಿ ಐ ಡಿ ರಾಜು. ಆತನ ಮಗಳು ರಾಧಾಳಿಗೆ ಪ್ರಶಾಂತನ ಮೇಲೆ ಪ್ರೀತಿ, ಆದರೆ ಆತನ ಈ ಗೋಮುಖ ವ್ಯಾಘ್ರತನ ಆಕೆಗೆ ಗೊತ್ತಿರಲ್ಲ. ಸಿ ಐ ಡಿ ರಾಜು ಸಹಜವಾಗಿಯೇ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ದುಷ್ಕೃತ್ಯಗಳನ್ನು ಮಾಡೋರನ್ನ ಬೇಟೆಯಾಡೋದ್ರಲ್ಲಿ ನಿಸ್ಸೀಮನಾಗಿರ್ತಾನೆ. ಒಂದು ಹಂತದಲ್ಲಿ ಸಾಕಷ್ಟು ಬ್ಯಾಂಕ್ ದರೋಡೆಗಳು, ನಗಾ ನಾಣ್ಯಗಳ ಲೂಟಿ, ಎಲ್ಲೆಂದರಲ್ಲಿ ದರೋಡೆ ಇವೆಲ್ಲ ನಡೀತಾ ಹೋದಾಗ ಅದನ್ನು ಪತ್ತೆ ಹಚ್ಚುವ ಸಲುವಾಗಿ ಸಿ ಐ ಡಿ ರಾಜುವನ್ನೇ ಇಲಾಖೆಯವರು ನೇಮಿಸ್ತಾರೆ. ಸಿ ಐ ಡಿ ರಾಜುವಿಗೆ ತನ್ನ ಆತ್ಮೀಯ ಮಿತ್ರನ ಒಂದು ಫೋಟೋ ಕೂಡ ಆತನ ಮನೆಯಲ್ಲಿರುತ್ತೆ. ಒಂದು ಸಂದರ್ಭದಲ್ಲಿ ಹುಡುಗಾಟಿಕೆಗಾಗಿ ಸಿ ಐ ಡಿ ರಾಜುವಿನ ಪುಟ್ಟ ಮಗ ಆ ಪ್ರಶಾಂತನ ಚಿತ್ರದ ಮೇಲೆ ಗಡ್ಡ ಮೀಸೆಗಳನ್ನು ಬರೀತಾನೆ. ಚಿಕ್ಕ ಹುಡುಗರಿಗೆ ಯಾವುದಾದ್ರೂ ಫೋಟೋ ಸಿಕ್ಕಿದ್ರೆ ಈ ರೀತಿ ವಿಕೃತಿಗೊಳಿಸೋದು ಒಂದು ಒಂದು ರೀತಿಯ ಫನ್ ಅದು. ಹಾಗಾಗಿ ಆತ ಅದರ ಮೇಲೆ ಗಡ್ಡ ಮೀಸೆಗಳನ್ನು ಬರಿತಾ ಇರ್ತಾನೆ. ಆ ಚಿತ್ರವನ್ನು ನೋಡಿದಾಗ ಸಿ ಐ ಡಿ ರಾಜುಗೆ ಅನುಮಾನ ಬರುತ್ತೆ. ಸನ್ಯಾಸಿಯ ವೇಷ ಹಾಕ್ಕೊಂಡು ಕೆಲವು ದರೋಡೆ ಪ್ರಕರಣಗಳಲ್ಲಿ ಒಬ್ಬ ವ್ಯಕ್ತಿ ಕಾಣಿಸ್ಕೊಂಡಿದ್ದು ಆತನ ಬಳಿ ಒಂದಿಷ್ಟು ದಾಖಲೆಗಳಿರುತ್ತೆ. ಈ ಫೋಟೋಗೂ ಅದಕ್ಕೂ ಸಾಮ್ಯತೆ ಇದ್ದಾಗ ಆತ ಪ್ರಶಾಂತನ ನಡವಳಿಕೆಯನ್ನು ಅವಲೋಕನ ಮಾಡ್ತಾ ಬರ್ತಾನೆ. ಹೇಗೂ ರಾಧಾ ಪ್ರಶಾಂತನಿಗೆ ಹತ್ತಿರ ಇದ್ದಿದ್ದರಿಂದಾಗಿ ಒಂದಿಷ್ಟು ದಾಖಲೆಗಳನ್ನು ಸಂಗ್ರಹ ಮಾಡಿದಾಗ ಪ್ರಶಾಂತ್ ಬೇರೆ ಬೇರೆ ಹೆಸರಿನಲ್ಲಿ ಆಗಾಗ ಬೇರೆ ಬೇರೆ ಊರುಗಳಿಗೆ ಪ್ರಯಾಣ ಮಾಡಿರುವಂಥ ದಾಖಲೆಗಳು ಸಿಗುತ್ತೆ. ಬೆಂಗಳೂರಿನಲ್ಲಿ ಒಂದು ಬ್ಯಾಂಕ್ ದರೋಡೆ ಆಗಿದ್ದ ಸಂದರ್ಭದಲ್ಲಿ ಈತ ಬೆಂಗಳೂರಿನಲ್ಲಿ ಇದ್ದ ಅನ್ನುವ ಒಂದು ದಾಖಲೆ ಕೂಡ ಸಿಗುತ್ತೆ. ಹಾಗಾಗಿ ಸಿ ಐ ಡಿ ರಾಜು ಈ ಒಂದು ನಿಟ್ಟಿನಲ್ಲಿ ತನ್ನ ತನಿಖೆಯನ್ನು ಮುಂದುವರಿಸ್ತಾನೆ. ಈ ಪ್ರಶಾಂತ್ ಪಾತ್ರವನ್ನು ರಾಜಕುಮಾರ್ ಅವರು ಅಷ್ಟೇ ಸಮರ್ಥವಾಗಿ ನಿರ್ವಹಿಸಿದ್ದಾರೆ. ಅಂದರೆ ಒಂದು ನೆಗೆಟಿವ್ ಶೇಡ್ ಇರುವಂಥ ಪಾತ್ರವನ್ನು ಲೀಲಾಜಾಲವಾಗಿ ಅಭಿನಯಿಸಿದ್ದಾರೆ. ಇದಕ್ಕೆ ವಿರುದ್ಧವಾಗಿ ಮತ್ತೊಬ್ಬ ಸೋದರನ ಪಾತ್ರ, ಅಂದರೆ ಪ್ರಸಾದ್ ಪಾತ್ರ, ಒಬ್ಬ ಲೆಕ್ಚರರ್, ಮರೆಗುಳಿ ಪ್ರೊಫೆಸರ್ ಅಂತೀವಲ್ಲ ಆ ರೀತಿಯ ಒಬ್ಬ ಶಿಕ್ಷಕ, ಆತನ ಹೆಂಡತಿಯಾಗಿ ಕಲ್ಪನಾ ಅವರು ಅಭಿನಯಿಸಿದ್ದಾರೆ. ಇಲ್ಲಿ ಇಬ್ಬರು ರಾಜ್ಕುಮಾರ್ ಪಾತ್ರಗಳಿಗೆ ನಾಲ್ಕು ಜನ ನಾಯಕಿಯರಿದ್ದಾರೆ. ಒಬ್ಬರು ಕಲ್ಪನಾ, ಮತ್ತೊಬ್ಬರು ಮಂಜುಳಾ, ಇನ್ನೊಬ್ಬರು ಆರ್ತಿ ಹಾಗೂ ಮಗದೊಬ್ಬರು ಜಯಮಾಲ. ಬೆಂಗಳೂರಿನಲ್ಲಿ ಬ್ಯಾಂಕ್ ದರೋಡೆ ಮಾಡಿ ಆ ಹಣವನ್ನು ಸಾಗಿಸುವ ಪ್ರಯತ್ನದಲ್ಲಿ ಇದ್ದಾಗ ಪೊಲೀಸರು ಪ್ರಶಾಂತನನ್ನು ಬೆನ್ನಟ್ತಾರೆ. ಆತ ಗಾಯಗೊಂಡು ಆಸ್ಪತ್ರೆ ಸೇರಬೇಕಾಗತ್ತೆ. ಅಲ್ಲಿ ಆಸ್ಪತ್ರೆಯಲ್ಲಿ ಅಕಸ್ಮಾತಾಗಿ ನೋಡಿದವರೊಬ್ಬರು ಇವರು ನಮ್ಮ ಪ್ರೊಫೆಸರ್ ಪ್ರಸಾದ್ ಅಂತ ತಪ್ಪು ತಿಳಿದುಕೊಂಡು ಆತನ ಮನೆಯವರಿಗೆ ವಿಷಯವನ್ನು ತಿಳಿಸ್ತಾರೆ. ಪ್ರಸಾದನ ತಂದೆ ತಾಯಿ ಹೆಂಡತಿ ಎಲ್ಲರೂ ಆಸ್ಪತ್ರೆಗೆ ಬಂದು ಆತನೇ ಪ್ರಸಾದ್ ಅಂತ ತಿಳ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾರೆ. ಆದರೆ ಆತನ ನಡವಳಿಕೆ ವಿಚಿತ್ರವಾಗಿರುತ್ತೆ. ಬಹುಶಃ ತಲೆಗೆ ಪೆಟ್ಟು ಬಿದ್ದಿದ್ದರಿಂದ ಹೀಗೆ ಆಡ್ತಾ ಇದ್ದಾರೆ, ಇವರೇ ನಮ್ಮ ಪ್ರಸಾದ್ ಅಂತ ಮನೆಯವರೆಲ್ಲರೂ ತಿಳ್ಕೊಂಡಿರ್ತಾರೆ. ಪ್ರಶಾಂತನಿಗೆ ಪೊಲೀಸರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಒಂದು ಆಶ್ರಯ ಬೇಕಾಗಿರುತ್ತೆ. ಹಾಗಾಗಿ ಹೆಚ್ಚು ಏನು ಗಲಾಟೆ ಮಾಡದೆ ಆ ಮನೆಯಲ್ಲೇ ಇರ್ತಾನೆ. ಈ ಸಂದರ್ಭದಲ್ಲಿ ಪ್ರಸಾದ್ ಮನೆಯಲ್ಲಿ ಇರೋದಿಲ್ಲ, ಯಾಕೆಂದರೆ ಯಾವುದೋ ಒಂದು ಮದುವೆಯ ಸಂದರ್ಭದಲ್ಲಿ ಬೇರೆ ಊರಿಗೆ ಹೋಗಿರ್ತಾನೆ. ಯಾವಾಗ ಆತ ಮನೆಗೆ ಮರಳಿ ಬರ್ತಾನೋ ಆಗ ಎಲ್ರಿಗೂ ಒಂದು ರೀತಿ ಗೊಂದಲ ಉಂಟಾಗತ್ತೆ, ಇಬ್ಬರೂ ಒಂದೇ ರೀತಿಯ ವ್ಯಕ್ತಿಗಳನ್ನು ನೋಡಿ. ಆಗ ಪ್ರಶಾಂತ್ ಕೂಡ ಬಾಲ್ಯದಲ್ಲಿ ತಮ್ಮಿಂದ ಅಗಲಿ ಹೋದಂಥ ತಮ್ಮ ಮಗನೇ ಆದ ಪ್ರಕಾಶ್ ಅನ್ನೋದು ಆ ತಂದೆ ತಾಯಿಗಳಿಗೆ ತಿಳಿಯುತ್ತೆ. ಆದರೆ ಪ್ರಶಾಂತ್ ತಾನೊಬ್ಬ ದಾರಿ ತಪ್ಪಿದ ಮಗ ಅನ್ನೋದನ್ನು ಪ್ರಸಾದ್ ಹಾಗೂ ಆ ಮನೆಯವರೆಲ್ಲರಿಗೂ ಹೇಳಿದಾಗ ಅವರೆಲ್ಲರೂ ತುಂಬ ಬೇಸರ ಪಟ್ಕೋತಾರೆ. ಒಂದು ಸಂದರ್ಭದಲ್ಲಿ ಪ್ರಸಾದ್ ಹೇಳ್ತಾನೆ, ನಿನ್ನ ಬದಲಿಗೆ ನಾನು ಜೈಲಿಗೆ ಹೋಗ್ತೀನಿ, ನೀನು ಕುಟುಂಬದ ಜೊತೆಗೆ ಸಂತೋಷವಾಗಿರು, ನಾನು ಇದುವರೆಗೂ ಸಂಸಾರದ ಸುಖವನ್ನು ಅನುಭವಿಸಿದ್ದೀನಿ, ನೀನು ಮನೇಲಿರು, ನಾನು ಜೈಲಿಗೆ ಹೋಗ್ತೀನಿ ಅಂತಾನೆ. ತನ್ನ ಸೋದರ, ಅವಳಿ ಸೋದರ ಇಂಥದ್ದೊಂದು ಮಾತನ್ನಾಡಿದಾಗ ಪ್ರಶಾಂತ್ಗೆ ಕೂಡ ಮನಸ್ಸು ಪರಿವರ್ತನೆ ಆಗುತ್ತೆ. ಆದರೆ ಆ ಹೊತ್ತಿಗಾಗಲೇ ಪೊಲೀಸರು ಆ ಮನೆಯ ಮೇಲೆ ಆಕ್ರಮಣ ಮಾಡಿದ್ರಿಂದಾಗಿ ಬೇರೆ ದಾರಿ ಇಲ್ಲದೆ ಪ್ರಶಾಂತ್ ಪೊಲೀಸರ ಗುಂಡಿಗೆ ಎದೆಯೊಡ್ಡಿ ತನ್ನ ತಂದೆ ತಾಯಿಗಳ ಮಡಿಲಲ್ಲಿಯೇ ಕೊನೆಯುಸಿರನ್ನು ಎಳಿತಾನೆ. ಇದು ಚಿತ್ರದ ಸ್ಥೂಲವಾದ ಕತೆ. ಚಿತ್ರದ ನಿರ್ದೇಶಕ ಪೆಕೆಟಿ ಶಿವರಾಮ್ ಅವರು ಒಂದು ಕಾಲದಲ್ಲಿ ಜಯಂತಿಯವರ ಪತಿಯಾಗಿದ್ದವರು. ಮುಂದೆ ಅವರಿಬ್ಬರು ಬೇರ್ಪಟ್ಟು ಜಯಂತಿಯವರಿಗೆ ಬೇರೆ ಮದುವೆ ಆಗುತ್ತೆ. ಈ ಸಂಗತಿಗಳನ್ನೆಲ್ಲ ಬೇರೆ ಬೇರೆ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಪೆಕೆಟಿ ಶಿವರಾಮ್ ಅವರು ಕನ್ನಡದಲ್ಲಿ ನಿರ್ದೇಶಿಸಿದ ಎಲ್ಲ ಚಿತ್ರಗಳು ರಾಜ್ಕುಮಾರ್ ಅವರ ಚಿತ್ರಗಳೇ. ಅದರಲ್ಲಿ ಮೊದಲನೇದು ಚಕ್ರತೀರ್ಥ, ಅಲ್ಲಿ ಜಯಂತಿಯವರು ದ್ವಿಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಎರಡನೇದು ಕುಲಗೌರವ, ಆ ಚಿತ್ರದಲ್ಲಿ ರಾಜ್ಕುಮಾರ್ ಅವರು ಮೂರು ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನೊಂದು ಪುನರ್ಜನ್ಮ. ಈ ಮೂರೂ ಚಿತ್ರಗಳಲ್ಲಿ ತಮ್ಮ ತಾರಾಪತ್ನಿ ಜಯಂತಿ ಅವರನ್ನೇ ಪೆಕಟಿ ಶಿವರಾಮ್ ಅವರು ನಾಯಕಿಯಾಗಿ ಆರಿಸ್ಕೊಂಡಿದ್ದರು. ಆದರೆ ದಾರಿ ತಪ್ಪಿದ ಮಗ ತೆರೆಗೆ ಬರುವ ಹೊತ್ತಿಗೆ ಅವರ ಜೋಡಿ ಬೇರ್ಪಟ್ಟಿದ್ದರಿಂದಾಗಿ ಅಲ್ಲಿ ಜಯಂತಿ ಅವರಿಗೆ ಅವಕಾಶ ಸಿಕ್ಕಲಿಲ್ಲ. ನಾನು ಸಂಚಿಕೆಯ ಆರಂಭದಲ್ಲೇ ಹೇಳಿದ ಹಾಗೆ ರಾಜ್ಕುಮಾರ್ ಅವರ ಬಹುಪಾತ್ರದ ಅಭಿನಯದ ಅನೇಕ ಚಿತ್ರಗಳನ್ನು ಕನ್ನಡದಲ್ಲಿ ನಾವು ನೋಡಿದ್ದೀವಿ. ಆದರೆ ಇದು ಏಕೆ ವಿಭಿನ್ನ ಅಂದರೆ, ಇಲ್ಲಿ ಒಂದು ಸಾಮಾಜಿಕ ಪಾತ್ರದಲ್ಲಿ ಅವರು ದಾರಿ ತಪ್ಪಿದ ಮಗನಾಗಿ ಕಾಣಿಸ್ಕೊಂಡಿದ್ದಾರೆ. ಹಾಗಾಗಿ ಅವರು ಸಮಾಜಕ್ಕೆ ತಪ್ಪು ಸಂದೇಶ ಬೀರುವಂಥ ಅನೇಕ ಸನ್ನಿವೇಶಗಳು ಈ ಚಿತ್ರದಲ್ಲಿ ಇವೆ. ಒಂದು ಸನ್ನಿವೇಶದಲ್ಲಿ ಹೆಣ್ಣಿನ ಬಗ್ಗೆ ಮಾತಾಡುವಾಗ ಹೆಣ್ಣನ್ನು ಅನುಭವಿಸಿದ ಮೇಲೆ ಬಟ್ಟೆಯ ಮೇಲಿನ ಧೂಳನ್ನು ಕೊಡುವಿದ ಹಾಗೆ ಕೊಡುವುಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು ಅಂತ ಪ್ರಶಾಂತ್ ಪಾತ್ರ ಆಡುವ ಮಾತೊಂದನ್ನು ಅಭಿಮಾನಿಗಳು ಒಪ್ಪಲಿಲ್ಲ. ಅದು ಒಂದು ಪಾತ್ರ ಆಡುವ ಮಾತು ಅಂತ ಎಷ್ಟೇ ಹೇಳಿದ್ರು ರಾಜ್ಕುಮಾರ್ ಅವರ ಬಾಯಿಂದ ಇಂಥ ಮಾತು ಬರಬಾರ್ದಾಗಿತ್ತು ಅಂತ. ಇದು ದಾರಿ ತಪ್ಪಿದ ಮಗ ಚಿತ್ರದ ಸಂದರ್ಭದಲ್ಲಿ ಅಭಿಮಾನಿಗಳಿಗೆ ಬೇಸರ ತರಿಸಿದಂಥ ಒಂದು ಸಂಗತಿ. ಇನ್ನು ರಾಜ್ಕುಮಾರ್ ಅವರ ಚಿತ್ರಗಳು ಕನ್ನಡ ನಾಡಿನಾದ್ಯಂತ ಜಯಭೇರಿ ಬಾರಿಸ್ತಾ ಇದ್ವು ಅಂದರೆ ಅದಕ್ಕೆ ಒಟ್ಟಾರೆಯಾಗಿ ಒಂದು ಟೀಮ್ ವರ್ಕ್ ಕಾರಣ. ಅಂದರೆ ನಿರ್ಮಾಪಕ ನಿರ್ದೇಶಕರಿಂದ ಹಿಡಿದು ಒಬ್ಬ ಲೈಟ್ ಬಾಯಿವರೆಗೆ ಎಲ್ಲರೂ ಚಿತ್ರದ ಒಂದು ಯಶಸ್ಸಿಗಾಗಿ ದುಡಿತಾ ಇದ್ದರು. ಅದು ಅನೇಕ ಸಂದರ್ಭಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇತ್ತು. ನೋಡಿ, ಈ ಚಿತ್ರದಲ್ಲಿ ಒಂದು ಸತ್ಯನಾರಾಯಣ ಪೂಜೆಯ ಸನ್ನಿವೇಶ ಬರುತ್ತೆ. ಆ ಸಂದರ್ಭದಲ್ಲಿ ಒಂದು ಶ್ಲೋಕವನ್ನು ಮಾತ್ರ ಹಾಕೋಣ ಅಂತ ಚಿತ್ರ ನಿರ್ದೇಶಕರು ಹಾಗೂ ತಂಡದವರೆಲ್ಲರೂ ಅಂದ್ಕೊಂಡಿರ್ತಾರೆ. ಆದರೆ ಕುಣಿಗಲ್ ನಾಗಭೂಷಣ್ ಅವರು ಇಲ್ಲ, ಇಲ್ಲಿ ಒಂದು ಹಾಡನ್ನು ಹಾಕೋಣ ಅಂತ ಹೇಳ್ತಾರೆ. ವರದಪ್ಪ, ಉದಯಶಂಕರ್ ಯಾರಿಗೂ ಅಲ್ಲಿ ಹಾಡು ಹಾಕೋದು ಇಷ್ಟ ಇರಲಿಲ್ಲ. ಹಾಡನ್ನು ಹಾಕಿದ್ರೆ ಜನ ಎದ್ದು ಹೋಗ್ತಾರೆ, ಬೇಡ ಅಂತ ಹೇಳಿರ್ತಾರೆ. ಆದರೆ ಕುಣಿಗಲ್ ನಾಗಭೂಷಣ್ ಅವರು ಇಲ್ಲ, ಈ ಹಾಡನ್ನು ಹಾಕಲೇಬೇಕು, ಅದರಿಂದ ಏನಾದರೂ ಲಾಸ್ ಆದರೆ ನನ್ನ ಸಂಭಾವನೆಯಲ್ಲಿ ಕಡಿತ ಮಾಡ್ಕೊಳ್ಳಿ ಅನ್ನುವಷ್ಟು ಒಂದು ಧೈರ್ಯವನ್ನು ಕೊಟ್ಟ ಮೇಲೆ ಕುಣಿಗಲ್ ನಾಗಭೂಷಣ್ ಅವರ ಆಶಯದಂತೆ ವಿಜಯ ನರಸಿಂಹ ಅವರಿಂದ ಕಾಪಾಡು ಶ್ರೀ ಸತ್ಯನಾರಾಯಣ ಎನ್ನುವ ಒಂದು ಹಾಡನ್ನು ಬರೆಸ್ತಾರೆ. ಆ ಹಾಡು ಚಿತ್ರ ಬಿಡುಗಡೆಯಾದಾಗ ಚಿತ್ರದ ಯಶಸ್ಸಿನಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಇದೇ ರೀತಿಯಾಗಿ ಇನ್ನೊಂದು ಹಾಡು ನಾರಿಯ ಸೀರೆ ಕದ್ದ. ಆ ಒಂದು ಹಾಡಿನ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರು ಒಬ್ಬ ಸನ್ಯಾಸಿಯ ವೇಷದಲ್ಲಿ ಬಂದು ಜಯಮಾಲಾ ಅವರ ಜೊತೆಯಲ್ಲಿ ಆ ಹಾಡನ್ನು ಹಾಡ್ತಾರೆ. ಆದರೆ ಅಲ್ಲಿ ಕೃಷ್ಣನ ಕಥೆ ಬರೋದ್ರಿಂದಾಗಿ ನೃತ್ಯ ನಿರ್ದೇಶಕರಾದ ದೇವಿ ಹಾಗೂ ಜಯರಾಮ್ ಅವರು ಈ ಸಂದರ್ಭದಲ್ಲಿ ನಾಯಕ ನಾಯಕಿಯರನ್ನು ಕೃಷ್ಣ ಹಾಗೂ ಗೋಪಿಕೆಯರ ಮೇಕಪ್ಪಲ್ಲಿ ತೋರಿಸಿದ್ರೆ ಚೆನ್ನಾಗಿರುತ್ತೆ ಅನ್ನುವ ಒಂದು ಸಜೆಷನ್ ಕೊಡ್ತಾರೆ. ವಾಸ್ತವವಾಗಿ ಅದಕ್ಕಾಗಿ ಮೂರು ದಿನಗಳ ಸಮಯಾವಕಾಶವನ್ನು ತೆಗೆದುಕೊಂಡು ಚಿತ್ರೀಕರಣವನ್ನು ಮಾಡ್ತಾರೆ. ಆ ಒಂದು ಸಲಹೆ ಕೂಡ ಎಷ್ಟು ಚೆನ್ನಾಗಿ ವರ್ಕೌಟ್ ಆಗಿದೆ ಅನ್ನೋದು ಆ ಹಾಡನ್ನು ನೋಡಿದಾಗ ಗೊತ್ತಾಗುತ್ತೆ. ಚಿತ್ರದಲ್ಲಿ ನಾಲ್ಕೇ ಹಾಡುಗಳಿದ್ದರೂ ಸಹ ಜಿ ಕೆ ವೆಂಕಟೇಶ್ ಅವರು ಅದ್ಭುತವಾದ ಒಂದು ಸಂಗೀತವನ್ನು ಚಿತ್ರದ ಹಾಡುಗಳಿಗೆ ಕೊಟ್ಟಿದ್ದಾರೆ. ಜೊತೆಗೆ ಚಿತ್ರದ ಹೊಡೆದಾಟದ ಸನ್ನಿವೇಶಗಳಲ್ಲಿ ನೀಡಿರುವಂಥ ಒಂದು ಹಿನ್ನೆಲೆ ಸಂಗೀತ ಕೂಡ ವಿನೂತನವಾಗಿದೆ. ಕಣ್ಣಂಚಿನ ಈ ಮಾತಲಿ ಏನೇನೋ ತುಂಬಿದೆ, ಕವಿ ಕಾಣದ ಶೃಂಗಾರದ ರಸಕಾವ್ಯ ಇಲ್ಲಿದೆ, ಕಣ್ಣಂಚಿನ ಈ ಮಾತಲಿ ಏನೇನೋ ತುಂಬಿದೆ. ಒಂದು ಮದುವೆಯ ಆರತಕ್ಷತೆಯಲ್ಲಿ ರಾಜ್ಕುಮಾರ್ ಅವರು ಹಾಡುವ ಈ ಹಾಡು ಪಿ ಬಿ ಶ್ರೀನಿವಾಸ್ ಅವರ ಕಂಠದಲ್ಲಿ ಅದ್ಭುತವಾದ ಒಂದು ಯಶಸ್ಸನ್ನು ಗಳಿಸುತ್ತೆ. ಈ ಹಾಡನ್ನು ಆರ್ ಎನ್ ಜೈಗೋಪಾಲ್ ಅವರು ಬರೀತಾರೆ. ಸಾಮಾನ್ಯವಾಗಿ ರಾಜ್ಕುಮಾರ್ ಅವರ ಚಿತ್ರಗಳ ನಿರ್ಮಾಪಕರು, ನಿರ್ದೇಶಕರು, ತಂತ್ರಜ್ಞರು ಎಲ್ಲರೂ ಅನುಭವಿಗಳೇ ಆಗಿರ್ತಾರೆ. ಆದರೂ ಸಹ ಚಿತ್ರತಂಡದಲ್ಲಿ ಯಾರಾದರೂ ಒಂದು ಸಕಾರಾತ್ಮಕವಾದ ಸಲಹೆಯನ್ನು ಕೊಟ್ಟಾಗ ಅದನ್ನು ಮುಕ್ತವಾದ ಮನಸ್ಸಿನಿಂದ ತೆಗೆದುಕೊಳ್ಳುವಂಥ ಒಂದು ವಿಶಾಲ ಮನೋಭಾವ ತಂಡದಲ್ಲಿ ಇತ್ತು. ಹಾಗಾಗಿ ಆ ಚಿತ್ರಗಳು ಅದ್ಭುತವಾದ ಯಶಸ್ಸನ್ನು ಕಾಣ್ತಾ ಇದ್ವು. ಇನ್ನು ಈ ಚಿತ್ರದ ಸಂದರ್ಭದಲ್ಲಿ ನಡೆದಂಥ ಬೇರೆ ಘಟನೆಗಳನ್ನು ನಮ್ಮದೇ ವಾಹಿನಿಯ ಬೇರೆ ಬೇರೆ ಸಂಚಿಕೆಗಳಲ್ಲಿ ಆಗಾಗ ವಿಸ್ತೃತವಾಗಿ ಪ್ರಸ್ತಾಪ ಮಾಡಿದ್ದೀವಿ. ಆದರೂ ಈ ಚಿತ್ರ ತೆರೆ ಕಂಡು ಐವತ್ತು ವರ್ಷ ಆಗ್ತಾ ಇರುವಂಥ ಈ ಒಂದು ಸಂದರ್ಭದಲ್ಲಿ ಆ ಘಟನೆಗಳನ್ನು ಸಂಕ್ಷಿಪ್ತವಾಗಿ ನಿಮಗೆ ಮತ್ತೊಮ್ಮೆ ನೆನಪಿಸ್ತಾ ಇದ್ದೀನಿ. ನೋಡಿ, ಚಿತ್ರದ ಚಿತ್ರೀಕರಣ ತಿಪ್ಪಗೊಂಡನಹಳ್ಳಿಯಲ್ಲಿ ನಡೀತಾ ಇರುತ್ತೆ. ಕೆ ಸಿ ಎನ್ ಚಂದ್ರು ಅವರು ರಾಜ್ಕುಮಾರ್ ಹಾಗೂ ಕೆಲವರನ್ನು ಅಲ್ಲಿ ಬಿಟ್ಟು ಬೇರೆ ಕೆಲವು ಕಲಾವಿದರನ್ನು ಕರ್ಕೊಂಡು ಬೆಂಗಳೂರಿಗೆ ಕಾರ್ ತಗೊಂಡು ಹೋಗ್ತಾರೆ. ನಾವು ಇವರನ್ನು ಬಿಟ್ಟು ವಾಪಸ್ ಬರ್ತೀವಿ ಅಂತ ಹೇಳಿರ್ತಾರೆ. ಆದರೆ ಸಂಜೆ ಆದರೂ ಅವರು ವಾಪಸ್ ಬರಲಿಲ್ಲ. ಬೇರೆ ಯಾವುದೋ ಕೆಲಸದಲ್ಲೋ ಯಾವುದೋ ಒಂದು ರೀತಿಯಲ್ಲಿ ತೊಂದರೆ ಆಗಿ ತುಂಬ ತಡವಾಗಿ ರಾಜ್ಕುಮಾರ್ ಅವರನ್ನು ಕರ್ಕೊಂಡು ಬರೋದಕ್ಕೆ ಹೋಗ್ತಾರೆ.
ಆಗ ಕೆ ಸಿ ಎನ್ ಚಂದ್ರು ಅವರು ರಾಜ್ಕುಮಾರ್ ಅವರನ್ನು ತುಂಬ ಕಾಯಿಸ್ಬಿಟ್ಟೆ, ಕ್ಷಮಿಸಿ ಎಂದಾಗ ರಾಜ್ಕುಮಾರ್ ಅವರು ಅಷ್ಟು ಹೊತ್ತು ಕಾದಿದ್ರೂ ಸಹ ಪರವಾಗಿಲ್ಲ ಬಿಡಿ, ನಿಮಗೆ ಬೇರೆ ಏನೋ ತೊಂದರೆ ಇರುತ್ತೆ, ಏನೂ ತೊಂದರೆ ಇಲ್ಲ, ಇವು ಹೋಗ್ತಾ ಇದ್ದೀವಲ್ಲ ಅಂತ ಸಮಾಧಾನದಿಂದಲೇ ಮಾತಾಡ್ತಾರೆ. ಆದರೆ ಈ ಚಿತ್ರದ ಸಂದರ್ಭದಲ್ಲಿ ಸ್ವತಂತ್ರವಾಗಿ ಒಂದು ಚಿತ್ರ ನಿರ್ಮಾಣದ ಜವಾಬ್ದಾರಿಯನ್ನು ಹೆಗಲಿಗೆ ಹಾಕಿಕೊಂಡಿದ್ದಂಥ ಕೆ ಸಿ ಎನ್ ಚಂದ್ರು ಅವರು ಒಂದಿಷ್ಟು ಒತ್ತಡವನ್ನು ತಾಳಲಾರದೆ ಆ ಚಿತ್ರದ ಚಿತ್ರೀಕರಣದ ಒಂದು ವ್ಯವಸ್ಥೆ ಹದಗೆಡ್ತಾ ಇದ್ದಾಗ ರಾಜ್ಕುಮಾರ್ ಅವರು ಅವರನ್ನು ಕರೆದು ಎಲ್ಲ ಜವಾಬ್ದಾರಿಯನ್ನು ನೀವೇ ನಿರ್ವಹಿಸ್ತೀನಿ ಅಂದರೆ ಇದು ಆಗದೇ ಇರೋ ಕೆಲಸ ಅಂತ ಒಂದು ರೀತಿ ಗದರಿದ್ದು ಕೂಡ ದಾಖಲಾಗಿದೆ. ಆದರೆ ಆ ಒಂದು ಗದರಿಕೆಯಲ್ಲಿ ಪ್ರೀತಿ ತುಂಬಿದಂಥ ಒಂದು ವಾತ್ಸಲ್ಯ ಇತ್ತು. ಅದು ಕೆ ಸಿ ಎನ್ ಚಂದ್ರಶೇಖರ್ ಅವರನ್ನು ಮುಂದೆ ಸರಿದಾರಿಯಲ್ಲಿ ನಡೆಸ್ತು, ಅದನ್ನು ಅವರೇ ಹೇಳ್ಕೊಂಡಿದ್ದಾರೆ. ಇನ್ನು ಈ ಚಿತ್ರದ ಒಂದು ಸಂದರ್ಭದಲ್ಲಿ ದ್ವಿಪಾತ್ರದ ರಾಜ್ಕುಮಾರ್ ಅವರು ಅಂದರೆ ಪ್ರಸಾದ್ ಹಾಗೂ ಪ್ರಶಾಂತ್ ಹೊಡೆದಾಡುವಂಥ ಒಂದು ಸನ್ನಿವೇಶ ಬರುತ್ತೆ. ಆ ಒಂದು ಸನ್ನಿವೇಶವನ್ನು ಮಧುಸೂದನ್ ಅವರು ಏಳು ಕ್ಯಾಮರಾಗಳನ್ನು ಇಟ್ಟು ಚಿತ್ರೀಕರಣ ಮಾಡಿದ್ದು ಅವತ್ತಿನ ಕಾಲಕ್ಕೆ ಒಂದು ದೊಡ್ಡ ಸುದ್ದಿಯಾಗಿತ್ತು. ಒಂದು ಸೆಟ್ನಲ್ಲಿ ಏಳು ಕ್ಯಾಮರಾಗಳನ್ನಿಟ್ಟು ಒಂದೊಂದು ಕ್ಯಾಮರಾಗೆ ಪ್ರತ್ಯೇಕವಾದ ಲೈಟಿಂಗನ್ನು ಮಾಡಿ ಒಂದು ಹೊಡೆದಾಟ ನಿಜವಾಗಿಯೂ ಅಲ್ಲಿ ನಿರಂತರವಾಗಿ ನಡೀತಾ ಇದೆ ಅನ್ನುವಂಥ ಒಂದು ಪರಿಣಾಮವನ್ನು ಆ ಒಂದು ದೃಶ್ಯದ ಚಿತ್ರೀಕರಣದಲ್ಲಿ ಮಧುಸೂದನ್ ಅವರು ತಂದಿದ್ದಾರೆ. ಅದು ರಾಜ್ಕುಮಾರ್ ಅವರಿಗೂ ಕೂಡ ಮೆಚ್ಚುಗೆಯಾಗಿತ್ತು. ಈ ರೀತಿಯ ಸಾಹಸಗಳನ್ನು ಚಿತ್ರತಂಡದ ಎಲ್ಲರೂ ಮಾಡ್ತಾಯಿದ್ರು. ನೋಡಿ, ಈ ಚಿತ್ರದಲ್ಲಿ ಒಂದು ಸಂದರ್ಭದಲ್ಲಿ ಪೊಲೀಸರಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ರಾಜ್ಕುಮಾರ್ ಅವರು ಜೀಪನ್ನು ಒಂದು ಹೇರ್ ಪಿನ್ ತಿರುವಿನಲ್ಲಿ ಓಡಿಸ್ಕೊಂಡು ಬಂದು ಮುಖ್ಯ ರಸ್ತೆಯಲ್ಲಿ ನಿಂತಿರುವ ಒಂದು ಲಾರಿಯಿಂದ ಹೊರಗೆ ಚಾಚಿರುವಂಥ ನಾಲಿಗೆಯಂಥ ಹಲಗೆಯ ಮೇಲೆ ಹತ್ತಿಸಿ ಆ ಒಂದು ಲಾರಿಯ ಒಳಗೆ ಜೀಪನ್ನು ತಗೊಂಡು ಹೋಗಿ ನಿಲ್ಲಿಸಬೇಕು. ಇದು ಬಹಳ ಅಪಾಯಕಾರಿಯಾದಂಥ ಒಂದು ದೃಶ್ಯ. ಈ ದೃಶ್ಯದಲ್ಲಿ ಯಾವುದೇ ಒಂದು ಡ್ಯೂಪನ್ನು ಬಳಸದೆ ರಾಜ್ಕುಮಾರ್ ಅವರೇ ಜೀಪನ್ನು ಓಡಿಸಿ ಸರಿಯಾದ ರೀತಿಯಲ್ಲಿ ಒಂದೇ ಒಂದು ಟೇಕ್ನಲ್ಲಿ ಆ ಒಂದು ದೃಶ್ಯವನ್ನು ಮುಗಿಸಿಕೊಡ್ತಾರೆ. ಅದನ್ನು ನೋಡಿ ಅಶ್ವಥ್ ಅವರಿಗೆ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ರಾಜ್ಕುಮಾರ್ ಅವರು ಕಾರ್ ಚಲಾಯಿಸೋದರಲ್ಲಿ ನಿಸ್ಸೀಮರು ಗೊತ್ತು, ಆದರೆ ಜೀಪನ್ನು ಚಲಾಯಿಸುವುದರಲ್ಲಿ ಅವರಿಗೆ ಅಂಥ ಒಂದು ನೈಪುಣ್ಯತೆ ಏನೂ ಇರೋದಿಲ್ಲ. ಅಂಥದ್ರಲ್ಲಿ ಒಂದು ಚಿತ್ರದ ಚಿತ್ರೀಕರಣದ ಸಲುವಾಗಿ ಇಂಥದ್ದೊಂದು ದೃಶ್ಯವನ್ನು ಒಂದೇ ಟೇಕ್ನಲ್ಲಿ ಅವರು ಮುಗಿಸಿದ್ದು ಒಂದು ರೀತಿ ಅಲ್ಲಿದ್ದವರೆಲ್ಲರಿಗೂ ಆಶ್ಚರ್ಯವನ್ನು ತಂದಿತ್ತು. ಈ ರೀತಿಯಾಗಿ ತಮ್ಮನ್ನು ತಾವು ಸಾಹಸಗಳಿಗೆ ರಾಜ್ಕುಮಾರ್ ಅವರು ಒಡ್ಕೋತಾ ಇದ್ದಿದ್ದು ಅವರು ಬೆಳೆದ ಮೇಲಲ್ಲ, ಅವರ ಮೊದಲನೇ ಚಿತ್ರದಲ್ಲಿ ಕೂಡ ಅವರು ಇಂಥದ್ದೇ ಸಾಹಸಕ್ಕೆ ಮುಂದಾಗಿರ್ತಾರೆ. ಆ ಒಂದು ಸ್ವಾರಸ್ಯಕರವಾದ ಸಂಗತಿಯನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.